ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಧೀಮಹಿ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ Valmiki Ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ 282ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಹಿಂದಿನ ಸಂಚಿಕೆಯಲ್ಲಿ ತಮಗೆ ರಾಮ ಅಗಸ್ತ್ಯ ಮುನಿಯ ಕುರಿತು ಪರಿಚಯವನ್ನು ಲಕ್ಷ್ಮಣನಿಗೆ ನೀಡ್ತಾ ಇರ್ತಾನೆ, ಸೀತೆಗೂ ಹೇಳ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಅಗಸ್ತ್ಯ ಮುನಿಗಳು ವಾತಾಪಿ ಮತ್ತು ಇಲ್ವಲ ಅಂತ ರಾಕ್ಷಸರೇನಿದ್ದರು ಸಹೋದರರು, ಅವರು ಯಾವ ರೀತಿಯಾಗಿ ಬ್ರಾಹ್ಮಣರಿಗೆ ಕುರಿ ಮಾಂಸದ ಊಟದ ಆಹ್ವಾನ ಮಾಡಿ ಅವರನ್ನು ಕೊಲ್ತಿದ್ರು, ಅವರನ್ನು ಹೇಗೆ ಸಂಹಾರ ಮಾಡಿದ್ರು ಇವರು ಅಗಸ್ತ್ಯ ಮುನಿಗಳನ್ನು ಅಂತ ಹೇಳ್ತಾ, ಅಗಸ್ತ್ಯ ಮುನಿಗಳು ಈ ದಕ್ಷಿಣ ಭಾರತದಲ್ಲಿ ಇರುವುದರಿಂದ, ಇಂದಿನ ದಕ್ಷಿಣ ಭಾರತ ಅಥವಾ ಜಂಬೂದ್ವೀಪದ ದಕ್ಷಿಣ ಭಾಗದಲ್ಲಿ ಇರುವುದರಿಂದ ಅಲ್ಲಿ ಏನಾಗಿದೆ ಅಂದರೆ ಒಂದು ಶಾಂತಿ ನೆಮ್ಮದಿ ನೆಲೆಸಿದೆ, ಜನರಿಗೆ ರಕ್ಷಣಾ ಸಿಗ್ತಾ ಇದೆ, ಋಷಿಮುನಿಗಳಿಗೆ ರಕ್ಷಣಾ ಸಿಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಲಕ್ಷ್ಮಣನಿಗೆ ಅದನ್ನೆಲ್ಲ ಹೇಳ್ತಾ ಬಂದುಬಿಡ್ತಾನೆ. ಮುಂದೆ ಅಗಸ್ತ್ಯ ಮುನಿಯ ಸಹೋದರನ ಆಶ್ರಮ ಕಾಣಿಸ್ತಿದೆ ಅವರಿಗೆ. ಆ ದಿವಸ ಅಲ್ಲೇ ಅವರ ಆತಿಥ್ಯವನ್ನು ಪಡೆದು ರಾತ್ರಿಯನ್ನು ಕಳೀತಾರೆ. ಬೆಳಗ್ಗೆ ಎದ್ದು ಅವರಿಂದ ಅಗಸ್ತ್ಯ ಮುನಿ ಆಶ್ರಮದ ಮಾರ್ಗ ಸೂಚಿಯನ್ನು ಪಡೆದು ಅಗಸ್ತ್ಯ ಮುನಿ ಆಶ್ರಮದ ಬಳಿ ಬರ್ತಾರೆ. ಮುಂದೆ ರಾಮ ಹೇಳ್ತಾನೆ ಲಕ್ಷ್ಮಣನಿಗೆ, ಇದು ಅಗಸ್ತ್ಯ ಮುನಿಗಳ ಇದಿದೆ, ಒಳಗೆ ಅವರು ಕೂತಾರೆ, ಯಜ್ಞದ ಮುಂದೆ ಪೂಜೆ ಮಾಡ್ತಾ ಇದ್ದಾರೆ, ಹೋಗಿ ನಾನು ಮತ್ತು ನನ್ನ ಮಡದಿ ಸೀತೆ ಬಂದ ವಿಷಯವನ್ನು ಅವರಿಗೆ ತಿಳಿಸು ಅಂಥೇಳಿ ಲಕ್ಷ್ಮಣನ ಕಳಿಸ್ತಾರೆ. ಆ ಒಂದು ಅಣ್ಣನ ಆಜ್ಞೆಯಂತೆ ಲಕ್ಷ್ಮಣ ಅಗಸ್ತ್ಯ ಮುನಿಗಳ ಆಶ್ರಮವನ್ನು ಪ್ರವೇಶ ಮಾಡ್ತಾರೆ. ಅದನ್ನೇ ವಾಲ್ಮೀಕಿಯವರು ಹೀಗೆ ಮುಂದುವರಿಸ್ತಾರೆ. ಆಶ್ರಮದಲ್ಲಿ ಪ್ರವೇಶಿಸಿ ಲಕ್ಷ್ಮಣ ತಾವು ಬಂದ ಸುದ್ದಿ ಅಗಸ್ತ್ಯರಿಗೆ ತಿಳಿಸಲು ಶಿಷ್ಯನಿಗೆ ನುಡಿದ. ಲಕ್ಷ್ಮಣನ ಹೋದವನೇನು ಹೇಳ್ತಾನ, ಅಗಸ್ತ್ಯ ಮುನಿ ಶಿಷ್ಯರಿಗೆ ಹೇಳ್ತಾನ, ಈಗ ರಾಮ ಮತ್ತು ಸೀತೆ ಭೇಟಿಯಾಗಿ ಬಂದಾರ ನಿಮಗೆ, ನಾನು ಅವನ ತಮ್ಮದನ, ಅದಕ್ಕೆ ಈ ವಿಷಯವನ್ನು ಮುನಿಗಳಿಗೆ ಮುಟ್ಟಿಸ್ರಿ ಅಂಥೇಳಿ ಅಗಸ್ತ್ಯ ಮುನಿ ಶಿಷ್ಯರಿಗೆ ಲಕ್ಷ್ಮಣ ಹೇಳ್ತಾನೆ.
ಶಿಷ್ಯನಿಗೆ ಈ ರೀತಿಯಾಗಿ ಹೇಳ್ತಾನವ, ದಶರಥ ರಾಜನ ಪುತ್ರ ರಾಮನು ತನ್ನ ಮಡದಿ ಸೀತೆ ಮತ್ತು ಸಹೋದರನೊಂದಿಗೆ ಮುನಿ ಭೇಟಿಗೆ ಬಂದಿರುವರು. ನಾವಿಬ್ಬರು ಕೂಡಿ ಇಲ್ಲಿ ಭೇಟಿಗೆ ಬಂದೇವು ಅಂಥೇಳಿ ಮೂವರು ಕೂಡಿ ಈ ವಿಷಯವನ್ನು ಹೇಳಂಥೇಳಿ ಅಗಸ್ತ್ಯ ಮುನಿ ಶಿಷ್ಯರಿಗೆ ಲಕ್ಷ್ಮಣ ಹೇಳ್ತಾನೆ. ತಕ್ಷಣ ಶಿಷ್ಯನು ಅಗಸ್ತ್ಯರಿಗೆ ತಿಳಿಸಲು ಯಜ್ಞಾಚರಣೆ ಸ್ಥಳಕ್ಕೆ ಧಾವಿಸಿದನು. ಅದನ್ನು ಕೇಳ್ಕೊಂಡು ಅವನು ಅಲ್ಲಿನ ಯಜ್ಞ ಪೂಜೆ ಮಾಡ್ತಿರ್ತಾರಲ್ಲ, ಆ ಒಂದು ಸ್ಥಳಕ್ಕೆ ಆ ಶಿಷ್ಯ ಹೋಗ್ತಾನೆ. ಗುರುವಿಗೆ ಕರ ಮುಗಿದು ರಾಮ ಬಂದ ವಾರ್ತೆಯನ್ನು ತಿಳಿಸಿದ ಶಿಷ್ಯ ಅಗಸ್ತ್ಯರಿಗೆ. ಹೋದ ನಂತರ ಅವರು ಮುಂದೆ ಕೈ ಮುಗಿತಾನೆ, ಕರ ಮುಗಿಸ್ತಾನೆ. ಕೈ ಮುಗಿದು ಆ ಏನು ಲಕ್ಷ್ಮಣ ಏನು ಅವನು ಮೆಸೇಜ್ ಕೊಟ್ಟಿರ್ತಾನೆ, ಸುದ್ದಿ ಹೇಳ್ತಾನೆ. ಆ ಸುದ್ದಿಯನ್ನು ಅಥವಾ ವಿಷಯವನ್ನು ಅಗಸ್ತ್ಯ ಮುನಿಗೆ ಶಿಷ್ಯರ ಹೇಳ್ತಾರೆ. ಮುಂದೆ ರಾಮನೊಂದಿಗೆ ಲಕ್ಷ್ಮಣ ಸೀತೆ ಬಂದ ವಾರ್ತೆ ಕೇಳಿ ಅಗಸ್ತ್ಯರು ಶಿಷ್ಯನಿಗೆ ನುಡಿದರು. ಅದನ್ನೇನು ತನ್ನ ಶಿಷ್ಯನಿಂದ ಈ ಮೂರು ಜನ ಬಂದು ಸುದ್ದಿಯನ್ನು ಕೇಳ್ತಾರೆ. ತಕ್ಷಣ ಅಗಸ್ತ್ಯ ಮುನಿಗಳು ಶಿಷ್ಯನಿಗೆ ಹೇಳ್ತಾರೆ, ಆದೇಶ ಮಾಡ್ತಾರೆ. ಬಹಳ ದಿನಗಳಿಂದ ರಾಮನ ಪ್ರತೀಕ್ಷೆಯಲ್ಲಿದ್ದೆ, ರಾಮನು ಎನ್ನ ಭೇಟಿಗೆ ಬಂದಾನೆ ಅಂತೇಳಿ ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ನಾನು ರಾಮನ್ ನೋಡ್ಬೇಕಂತ ಬಹಳ ದಿವಸದಿಂದ ಮನುಷ್ಯನ ಬಯಕೆ ಇತ್ತು, ಸುತ್ತ ರಾಮನೇ ನನ್ನ ಭೇಟಿಗೆ ಬಂದಾನ ಅಂಥೇಳಿ ತನ್ನ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ. ಮುಂದುವರೆದು, ಹೋಗು, ಅವರನ್ನು ಆದರದಿಂದ ಬರಮಾಡಿಕೊಂಡು ಬಾ, ಹೋಗಪ್ಪ, ಅವರನ್ನು ಮತ್ತೆ ಆದರದಿಂದ ಸ್ವಾಗತ ಮಾಡಿಕೊಂಡು ನನ್ನ ಬಳಿ ಕರ್ಕೊಂಡು ಬಾ ಅಂತ ಶಿಷ್ಯನಿಗೆ ಹೇಳ್ತಾನೆ. ತಳಬೇಕೆ ಅಂತ ಹೇಳ್ತಾನೆ. ಶಿಷ್ಯ ಹೊರಬಂದು ಲಕ್ಷ್ಮಣನಿಗೆ ನುಡಿದ, ರಾಮನು ಎಲ್ಲಿ, ಆಶ್ರಮದಲ್ಲಿ ಬರಲು ಹೇಳಿ. ರಾಮ ಎಲ್ಲಿದಾನು ಮತ್ತು ಆಶ್ರಮದ ಬರಕ್ಕೆ ಹೇಳ್ರಿ ಅಂತ ಹೇಳಿ ಬಂದವ ಲಕ್ಷ್ಮಣನಿಗೆ ಈ ಸುದ್ದಿಯನ್ನು ಮುಟ್ಟಿಸ್ತಾನೆ. ಶಿಷ್ಯ ಹೊರಬಂದು ಲಕ್ಷ್ಮಣನಿಗೆ ನುಡಿದ, ರಾಮನು ಎಲ್ಲಿ, ಆಶ್ರಮದ ಬಳಿ ಬರಲು ಹೇಳಿ. ಜಿಂಕೆಗಳಿಂದ ತುಂಬಿದ ಆಶ್ರಮದಲ್ಲಿ ಸೀತೆ ಲಕ್ಷ್ಮಣರೊಂದಿಗೆ ರಾಮ ಪ್ರವೇಶಿಸಿದ. ಆ ಏನು ಆಶ್ರಮದ ಆವರಣದಲ್ಲಿ ಸಂಪೂರ್ಣವಾಗಿ ಜಿಂಕೆಗಳ ಹಿಂಡಿತ್ತು, ಇಡೀ ನೆಮ್ಮದಿಯಿಂದ ಇತ್ತು, ಶಾಂತಿ ಇತ್ತು. ವನ್ಯ ಪ್ರಾಣಿಗಳು ಯಾವುದೇ ಭಯವಿಲ್ಲದೆ ಅಲ್ಲೇ ಅಲ್ದಾಡ್ತಿದ್ದವು. ಅಂಥ ಒಂದು ವಾತಾವರಣದಲ್ಲಿ ಆಶ್ರಮ ಇತ್ತು. ಸೀತೆ ಮತ್ತು ತಮ್ಮನಾದಂಥ ಲಕ್ಷ್ಮಣ ಕರ್ಕೊಂಡು ರಾಮ ಆಶ್ರಮಕ್ಕೆ ಒಳಗೆ ಬಂದುಬಿಟ್ಟ. ಮುಂದೆ ಶಿಷ್ಯ ಮಂಡಲದಿಂದ ಹೊರಬಂದರು ಅಗಸ್ತ್ಯರು. ಅಲ್ಲೇನು ಯಜ್ಞ ಪೂಜೆಗೆ ಏನು ಆಚರಣೆ ಕೂತಿರ್ತಾರಲ್ಲ, ಅವ್ರ ಸುತ್ತಮುತ್ತೆಲ್ಲ ಶಿಷ್ಯರು ಇರ್ತಾರೆ, ಶಿಷ್ಯ ಮಂಡಲ ಇರ್ತದೆ. ಅಲ್ಲಿಂದ ಎದ್ದ ಇವ್ರನ್ನ ಸ್ವಾಗತ ಮಾಡೋಕೆ ಸ್ವತಃ ಅಗಸ್ತ್ಯರೇ ಬರ್ತಾರೆ, ಅಗಸ್ತ್ಯ ಮುನಿಗಳು ಬರ್ತಾರೆ. ಮುಂದೆ ಶಿಷ್ಯ ಮಂಡಲದಿಂದ ಹೊರಬಂದರು ಅಗಸ್ತ್ಯರು. ರಾಮನು ಅಗಸ್ತ್ಯರ ಮುಖತೇಜ ಕಂಡು ಪುನೀತನಾದ ಲಕ್ಷ್ಮಣನಿಗೆ ನೋಡಿದ. ಅವರೇನು ಶಿಷ್ಯರಿಂದ ಎದ್ದು ಬಂದ್ರಲ್ಲ, ರಾಮ ಕಣ್ಣಿಗೆ ಅಗಸ್ತ್ಯ ಮುನಿಗಳ ಮುಖ ಬೀಳ್ತದೆ. ಅವ್ರ ಮುಖ ಕಂಡ ತಕ್ಷಣ ರಾಮನಲ್ಲಿ ಬಹಳ ಸಂತೋಷವಾಗ್ತಿದೆ. ರಾಮಂತಾನ ನನ್ನ ಬದುಕು ಪುನೀತ ಅಂತೇಳಿ ಲಕ್ಷ್ಮಣನಿಗೆ ಹೇಳ್ತಾನ. ಲಕ್ಷ್ಮಣನಿಗೆ ನುಡಿದ, ಲಕ್ಷ್ಮಣ ತಪನಿಧಿ ದೇವಋಷಿ ನೋಡು ನೋಡು, ಆ ಋಷಿ ಅಂದರೆ ಹೇಗ ಅನ್ನೋದು ಅಗಸ್ತ್ಯ ಮುನಿ ನೋಡು, ದೇವಋಷಿ ಅವರು.
ಅವರ ಮಹಾ ತಪಸ್ವಿ ಅಂತ ಹೇಳಿ ಅವ್ರ ಮುಖ ನೋಟನ ಮುಖಚರ್ಯನ ಹೇಳ್ತಾ ಇದೆ. ನೀವು ಇವತ್ತಿನ ಸ್ವಾಮಿಗಳು ನೋಡ್ಕೊಂತ ಹೋಗ್ರಿ, ಅವರು ಮುಖದ ಮ್ಯಾಗ ಮುಖಚರ್ಯ ಬರಬೇಕಾಗಿತ್ತು ಅಂದರೆ ಎರಡು ತಪ್ಪ ಮಾರ್ಗ ಹಿಡಿತಾರಲ್ಲ. ಅಗದಿ ನಿಮಗೆ ಓಪನ್ ಆಗಿ ಹೇಳ್ತೀನಿ, ನೀವು ಪ್ರಾಕ್ಟಿಕ್ಸ್ ಅದಾರ ಇವರೆಲ್ಲ. ಅವ್ರು ಯಾರು ಕೇಳ್ಕೊತಿದ್ರ ಅಂಥವೆಲ್ಲ ಹೊಲಸು ಬಿಟ್ಬಿಡ್ಬೇಕು ಅವಾಗ. ಒಂದು ಅವ್ರು ಏನು ಮಾಡ್ತಾರಂದ್ರೆ ಬೀರುಗಳನ್ನು ಕುಡಿತಿರ್ತಾರೆ. ಕೆಲವು ಮಂದಿ ಇರ್ತಾರೆ ಅವ್ರ ಶಿಷ್ಯರ ಬಳಗ ಇರ್ತದೆ. ಆದರೆ ಸಾಮಾನ್ಯವಾಗಿ ಈ ರಾಜಕಾರಣಿಗಳು ಅವ್ರ ಶಿಷ್ಯರ ಬಳಗ ಆದರೆ ಭಾಳ ಕೆಟ್ಟದು. ಏನಾಗೋದಿಲ್ಲ ಅಪ್ಪ ಅವರ ಇದನ್ನಷ್ಟು ತೊಗೊಂಡು ಬಿಟ್ರೆ ನೀವೆಲ್ಲ ಬರೋಬ್ಬರ ಆಗ್ತದೆ ಅಂತ ಹೇಳ್ತಾರೆ. ಅವರ ಇವರ ಕೂಡೇ ಕುಡಿತಾರೆ. ಅವ್ರಿಗೇನಂದ್ರೆ ಈ ಬೀರುಗಳನ್ನು ಕುಡಿಯೋದ್ರಿಂದ ಮುಖದ ಮ್ಯಾಗ ಒಂದು ಕಾಂತಿ ಬರ್ತದೆ ಒಂದು. ಎರಡನೇದು, ಅಪ್ರಾಪ್ತ ಬಾಲಿಕೆಯರೊಂದಿಗೆ ಸಂಭೋಗ ಮಾಡುವುದರಿಂದ ನಿಮ್ಮ ಆಯುಷ್ಯ ಹೆಚ್ಚಾಗ್ತಿದೆ, ನಿಮ್ಮ ಮುಖ ಚರ್ಯ ಹೊಳುತ್ತಿದೆ ಅನ್ನುವಂಥ ಈ ಎರಡು ಬೋಧನೆಗಳೇನದಾವಲ್ಲ, ಕೆಟ್ಟ ಬೋಧನೆಗಳು. ಈ ಬೋಧನೆಗಳಿಗೆ ಇವತ್ತಿನ ಸನ್ಯಾಸಿಗಳು, ಇವತ್ತಿನ ಮಠದ ಸ್ವಾಮಿಗಳು ಬಲಿಯಾಗಿದ್ದಾರೆ. ಇವತ್ತು ಅದಾರ ಅವ್ರು ಯಾರಾದರೂ ಇಂಥ ಪ್ರಾಕ್ಟೀಸ್ ಮಾಡ್ತಿದ್ದಂದ್ರೆ ಬಿಟ್ಟು ಬಿಡಬೇಕು, ಇವೆಲ್ಲ ಪಾಪದ ಕೆಲಸಗಳಿವು. ಅದೇ ನೋಡಿ ಅವ್ರು ಹೇಳ್ತಾರೆ, ಮುಖ ನೋಡಿದ ತಕ್ಷಣ ಹೇಳಿಬಿಡ್ತಾರೆ ಅವರು, ನೋಡು ಮಹಾತಪಸ್ವಿ ಅವ್ರ ಮುಖದಲ್ಲಿ ಏನು ತೇಜಿದೆ ನೋಡು ಅಂತೇಳಿ. ಭಗವದ್ಗೀತಾದಾಗೂ ಅರ್ಜುನ ಕೇಳ್ತಾನ ಕೃಷ್ಣನಿಗೆ, ಹಂಗಾರ ಒಳ್ಳೆಯ ಮನುಷ್ಯನ ಗುರುತಿಸ್ಬೇಕಾಗಿತ್ತಂದ್ರೆ, ಮಹಾ ತಪಸ್ವಿಯನ್ನು ಗುರುತಿಸ್ಬೇಕಾಗಿತ್ತಂದ್ರೆ ಏನಿದೆ ಅದಕ್ಕೆ ಸೂಚನೆ, ಏನು ನಾವು ನೋಡಬೇಕು, ಏನು ಲಕ್ಷಣ ಅಂತ ಕೇಳಿದಾಗ ಹೇಳ್ತಾನೆ ಅವನು. ಮೊದಲೇ ಹೇಳ್ತಾನಲ್ಲ, ಆ ಮುಖದ ಮೇಲೆ ಒಂದು ಪ್ರಕಾರದ ತೇಜ್ ಇರ್ತಿದೆ. ನಮ್ಮಲ್ಲಿ ನಾವು ಕೇಳಿದಾಗ ಇತ್ತೀಚೆಗೆ ನಾನು ಸ್ಟೂಡೆಂಟ್ ಇದ್ದಾಗ ಕೇಳ್ತೀವಿ, ತಪೋವನದಲ್ಲಿ ಕುಮಾರಸ್ವಾಮಿ ಇವರಿದ್ದರು ಅಲ್ಲಿ, ತಪೋವನ ಅಂತ ಧಾರವಾಡದಲ್ಲಿ ಇತ್ತು, ಕುಮಾರಸ್ವಾಮಿನ ಇರಬೇಕು ಅವ್ರ ಹೆಸರು. ಅವರು ಮುಖದಲ್ಲಿ ನಾವು ಒಂದ್ಸಲ ನಮ್ಮ ವಿದ್ಯಾಲಯ ಇವ್ರ ಜೊತೆಗೆ ಸೇರಿಕೊಂಡು ಹೋಗಿದ್ದೆ. ಆ ಸ್ವಾಮಿಗಳ ಮುಖದಲ್ಲಿ ನೋಡಿದರೆ ಅವರು ತಿಂಗಳ ಒಂದ್ಸಲನೂ ಬರ್ತಿದ್ರು ಹೊರಗೆ. ಅವರು ಭಾಳ ಅಂದ್ರೆ ಭಾಳ ತೇಜಿತ್ತು ಅವ್ರದಲ್ಲಿ. ಹಂಗೆ ತಪಸ್ಸು ಯಾರು ಮಾಡಿರ್ತಾರಲ್ಲ ಅವರಲ್ಲಿ ಒಂದು ಪ್ರಕಾರದ ಮುಖದ ಮ್ಯಾಗ ತೇಜಿರ್ತದೆ. ಅವರು ಕಂಡ್ರು ಸಾಕ, ಮುಂದೆ ಕೂತ ಪವಿತ್ರ ಆಗಿ ಹೋಗ್ತಾನೆ, ಪಾಪಗಳನ್ನೆಲ್ಲ ಮರೆತು ಬಿಡ್ತಾನೆ, ಪಾಪ ಮಾಡೋಕೆ ಹೋಗೋದಿಲ್ಲ ಅವನಲ್ಲಿ ಭಾವನೆ ಏನಾಗ್ತದೆ, ಪರಿವರ್ತನೆ ಬರ್ತದೆ, ಪರಿವರ್ತನೆ ಭಾವನೆ ಬರ್ತಿದೆ. ಬರೇ ಸ್ವಾಮಿಗಳ ಮುಖ ನೋಡಿದರೆ, ತಪಸ್ವಿಗಳ ಮುಖ ನೋಡಿದರೆ, ಈ ಕಾಲದಾಗ ನನಗನ್ನಿಸುತ್ತೆ ಅಂತ ಮುಖ ನೋಡೋದು ಬಹಳ ಕಠಿಣ. ಬಹಳ ಎಲ್ಲರೇ 100ಕ್ಕೆ 1 ಆಯಿತು, 100ಕ್ಕೆ 0.5 ಆಯಿತು ಗೊತ್ತಿಲ್ಲ. ಓಕೆ, ಅಲ್ಲೇನು ಹೇಳ್ತಾನಂದ್ರೆ ಲಕ್ಷ್ಮಣ ಹೇಳ್ತಾನೆ, ನೋಡು ಅವ್ರ ಮುಖ ತೇಜ್ ಎಷ್ಟಿದೆ ಅಂತ ಹೇಳಿ ಲಕ್ಷ್ಮಣನಿಗೆ ಹೇಳ್ತಾನೆ. ರಾಮ ಅಗಸ್ತ್ಯರ ಪಾದಕ್ಕೆರಗಿದ, ಸೀತೆ ಲಕ್ಷ್ಮಣರು ವಂದಿಸಿ ಅಗಸ್ತ್ಯರ ಬಳಿ ಕರ ಮುಗಿದು ನಿಂತರು. ಮೂವರು ಹೋಗ್ತಾರ, ಪಾದಕ್ಕೆ ನಮಸ್ಕಾರ ಮಾಡ್ತಾರೆ, ಕೈ ಮುಕ್ಕೊಂಡು ಋಷಿ ಮುನಿ ಅಗಸ್ತ್ಯ ಮುನಿ ಮುಂದಿಂದ ನಿಲ್ತಾರೆ ಅವರು. ಸೀತೆ ಲಕ್ಷ್ಮಣ ರಾಮರನ್ನು ಮೂವರನ್ನು ಸ್ವಾಗತಿಸಿ ಆಸನ ಗ್ರಹಣ ಮಾಡಲು ಹೇಳಿದ ಮುನಿ. ಮತ್ತು ಅವರ ಕೈ ಮುಕ್ಕೊಂಡು ನಿಂತಿರ್ತಾರೆ, ಅವ್ರ ಇದನ್ನು ಸ್ವೀಕಾರ ಮಾಡ್ಕೋತಾರೆ ಅವರು. ಮತ್ತು ಅವರನ್ನು ಏನು ಹೇಳ್ತಾರೆ, ಅಲ್ಲೇ ಕೂಡೋಕ್ಕೆ ಸ್ಥಳ ಆಸನಗಳಿರ್ತಾವೆ, ಮೂರು ಜನ ತಮ್ಮ ತಮ್ಮ ಆಸನವನ್ನು ಗ್ರಹಣ ಮಾಡಿರಿ ಅಂಥೇಳಿ ಕೂಡಲಿಕ್ಕೆ ಹೇಳ್ತಾರೆ.
ಮುಂದೆ ಯಜ್ಞ ಮುಗಿಸಿ ಜಲಪಾನ ಹಣ್ಣುಗಳನ್ನು ನೀಡಿ ಆಸನ ಗ್ರಹಿಸಿ ಅಗಸ್ತ್ಯರು ರಾಮನಿಗೆ ನುಡಿದರು. ಅದೇ ವೇಳೆದಾಗ ಯಜ್ಞನೂ ಮುಗೀತದೆ. ಯಜ್ಞ ಆಚರಣೆ ಮುಗಿದ್ರಿಂದ ಅಲ್ಲಿದ್ದಂಥ ಹಣ್ಣು ಹಂಪಲುಗಳನ್ನು ತಂದು ಎಲ್ಲರಿಗೂ ಕೊಡ್ತಾರೆ, ಜಲಪಾನ ಮಾಡ್ತಾರೆ, ನೀರು ಕುಡಿತಾರೆ. ಆಮೇಲೆ ಇವರು ಬಂದು ತಮ್ಮ ಆಸನದಲ್ಲಿ ಕೂತ್ಕೊಳ್ತಾರೆ. ಅಗಸ್ತ್ಯ ಮುನಿಗಳು ಗ್ರಹಿಸಿ ಅಗಸ್ತ್ಯರು ರಾಮನಿಗೆ ನುಡಿದರು. ರಾಮನಿಗೆ ಹೇಳ್ತಾರೆ ಅಗಸ್ತ್ಯ ಮುನಿಗಳು ಏನು ಹೇಳ್ತಾರೆ? ಓ ಸದ್ಗುಣಿ ಮಹಾಪರಾಕ್ರಮಿ ರಾಮ, ನೀನು ಅತಿಥಿಯಾಗಿ ಬಂದಿರುವೆ, ಸ್ವೀಕರಿಸು ಹಣ್ಣು ಹಂಪಲು. ನೀನಂಥ ಮಹಾ ವ್ಯಕ್ತಿತ್ವವನ್ನು ಹೊಂದಿದಂಥ ಮಹಾಪರಾಕ್ರಮಿ ನನ್ನ ಭೇಟಿಗೆ ಬಂದೀಯಾ, ನನ್ನ ಆಶ್ರಮಕ್ಕೆ ಬಂದೀಯಾ, ನಾನು ಪುನೀತನಾದೆ. ಅದಕ್ಕೆ ಸ್ವಾಗತಾರ್ಥವಾಗಿ ಈಗೇನು ನಮ್ಮಲ್ಲಿ ಆಶ್ರಮದಲ್ಲಿದ್ದಂಥ ಹಣ್ಣು ಹಂಪಲಿದೆ, ಇದನ್ನು ನೀನು ಸ್ವೀಕಾರ ಮಾಡು ಅಂತ ಹೇಳಿ ಅಗಸ್ತ್ಯ ಮುನಿಗಳು ರಾಮನಲ್ಲಿ ಕೇಳ್ಕೊಳ್ತಾರೆ. ವಿಶ್ವಕರ್ಮ ತಯಾರಿಸಿದ ವಿಷ್ಣು ಧನುಷ್ಯವಿದು. ಅವ್ರ ಹತ್ರ ಒಂದು ಧನುಷ್ಯ ಇರ್ತದೆ, ಆ ಧನುಷ್ಯವನ್ನು ತೋರಿಸ್ತಾರೆ. ಇದು ವಿಶ್ವಕರ್ಮ ನಿರ್ಮಾಣ ಮಾಡಿದಂಥ ವಿಷ್ಣು ಧನುಷ್ಯ. ಇಲ್ಲಿ ವಿಷ್ಣು ಧನುಷ್ಯ ಬಂದಾಗ ಈ ರಾಮಾಯಣದಲ್ಲಿ ಒಂದು ಗೊಂದಲ ಬರ್ತಿದೆ. ಬಹುತೇಕ ಅದು ಪ್ರಕ್ಷೇಪ ಅಂತ ಅನಿಸ್ತಿದೆ ಗೊಂದಲ ನೋಡ್ಬೇಕಾರೆ. ಇಲ್ಲೇ ಅಗಸ್ತ್ಯ ಮುನಿಗಳು ಹೇಳ್ತಾರೆ ವಿಷ್ಣು ಧನುಷ್ಯ ನನ್ನ ಕಡೆ ಇದೆ ಅಂತ ಹೇಳ್ತಾರೆ. ಬಾಲಕಾಂಡದಲ್ಲಿ ಸೀತೆಯನ್ನು ಮದುವೆ ಮಾಡಿಕೊಂಡು ಅರಣ್ಯಕ್ಕೆ ಇದಕ್ಕೆ ಅಯೋಧ್ಯಕ್ಕೆ ಮರಳು ಕಾಲದಲ್ಲಿ ಮಧ್ಯದಲ್ಲಿ ದಾರಿ ಮಧ್ಯದಲ್ಲಿ ಪರಶುರಾಮ ಬರ್ತಾನೆ. ನೀನು ಶಿವಧನುಷ್ಯ ಮುರಿದೀಯ, ವಿಷ್ಣು ಧನುಷ್ಯ ನನ್ನ ಕಡೆ ಇದೆ, ನೀ ಇದಕ್ಕೆ ಹೆದೆ ಏರಿಸಿ ಇದನ್ನು ಮುರಿದು ತೋರಿಸು ಅಂಥೇಳಿ ರಾಮನಿಗೆ ಏನು ಮಾಡ್ತಾನೆ, ಆಹ್ವಾನ ನೀಡ್ತಾನೆ. ಇಲ್ಲಿ ಏನು ಅನಿಸ್ತಿದ್ದಾರೆ, ವಿಷ್ಣು ಅವ್ರ ಕಡೆ ಇದ್ದಿದ್ದ ಧನುಷ್ಯನ ವಿಷ್ಣು ಧನುಷ್ಯ ಅಂತಾರೆ. ಇಲ್ಲಿ ಅಗಸ್ತ್ಯ ಮುನಿಗಳು ತೋರಿಸ್ತಾರೆ, ಇದು ವಿಷ್ಣು ಧನುಷ್ಯ ಅಂತ ಹೇಳ್ತಾರೆ. ಇದು ಗೊಂದಲ ಇದೆ. ಆದರೆ ಬಹಳಷ್ಟು ಅಧ್ಯಯನಕಾರ ಏನು ಹೇಳ್ತಾರೆ ಅಂದರೆ ಬಾಲಕಾಂಡದಲ್ಲಿ ಬಹಳಷ್ಟು ಪ್ರಕ್ಷೇಪಗಳು ಬಂದವ. ಅಯೋಧ್ಯ ಕಾಂಡ, ವಾಲ್ಮೀಕಿಯವರು ಬರೆದದ್ದು ಅಯೋಧ್ಯ ಕಾಂಡ. ಅಯೋಧ್ಯ ಕಾಂಡದ ಪ್ರಾರಂಭಿಕ ಶ್ಲೋಕಗಳನ್ನು ತಗೊಂಡು ಬಾಲಕಾಂಡ ನಿರ್ಮಾಣ ಮಾಡ್ಯಾರ. ವಾಲ್ಮೀಕಿ ಬಾಲಕಾಂಡ ಇಲ್ಲ, ಮೂಲತಃ ಅವ್ರು ಹೇಳ್ತಾರೆ ಅಯೋಧ್ಯ ಕಾಂಡದಿಂದನೇ ಶುರುವಾಗ್ತಿದೆ ಅಂತ ಹೇಳ್ತಾರೆ. ಆದರೆ ಕೆಲವೊಂದು ಅಧ್ಯಯನಕಾರ ಬಾಲಕಾಂಡಕ್ಕೆ ಅವನ ಬಾಲ್ಯಕ್ಕೆ ಸಂಬಂಧಪಟ್ಟಂತಹ ಸಾಹಸದ ಕಥೆಗಳೇನಿವೆಲ್ಲ ಅವನ್ನೆಲ್ಲ ಹಿಕ್ಕೆ ತೆಗೆದು ಅದನ್ನು ಬಾಲಕಾಂಡ ಮಾಡ್ಯಾರ. ಅದಕ್ಕೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಆ ಬಾಲಕಾಂಡ ತಯಾರು ಮಾಡೋ ಕಾಲಕ್ಕೆ ಅದು 111 ಸರ್ಗ ಅಧ್ಯಾಯ ಚಾಪ್ಟರ್ಗಳಿವೆ. ಅವೆಲ್ಲಾನು ಪ್ರಕ್ಷೇಪಗಳನ್ನು ಏನೇನೋ ಕಥೆಗಳನ್ನು ಹಾಕಿ ಹಾಕಿ ತೆಗೆದುಬಿಟ್ಟಾರೆ ಅವನ್ನೆಲ್ಲ. ಅವೆಲ್ಲ ಪ್ರಕ್ಷೇಪಗಳನ್ನು ತಮಗೆ ಬಂದದ್ದು ಆಲೋಚನೆಗೆ ಬಂದದ್ದು ಹಾಕಿ ತೆಗೆದಾರೆ, ಎಲ್ಲ ವಾಲ್ಮೀಕಿಯವ್ರ ತಲೆಗೆ ಕಟ್ಟಿಬಿಟ್ಟಾರೆ. ಬಟ್ ಇಲ್ಲೇ ನೋಡಿ ಒಂದು ಸ್ಪಷ್ಟತೆ ಬಂದುಬಿಟ್ಟು, ವಿಷ್ಣು ಧನುಷ್ಯ ಇದ್ದಿದ್ದು ಪರಶುರಾಮನ ಕಡೆನೋ ಮುನಿಗಳ ಕಡೆ ಪ್ರಶ್ನೆ ಬಂದುಬಿಡ್ತಿದೆ ಇದು. ಅದಕ್ಕೆ ಇದನ್ನು ನೋಡ್ಬೇಕಾದ್ರೆ ಇದು ಏನಿದೆಲ್ಲ ಅರಣ್ಯಕಾಂಡ ಇದೆ ಸಂಪೂರ್ಣವಾಗಿ. ಇಲ್ಲಿ ಅಲ್ಲಿ ಹೋಗಿ ಕೆಲವೊಂದು ಅಲ್ಲೆಲ್ಲೆಲ್ಲ ಬರ್ತಾವ. ಅಂದ್ರೆ valmiki ಯವರು ಬರೆಯುವ ಸ್ಟೈಲ್ದಲ್ಲಿ ಹೇಳುವಂಥ ರೀತಿಗೂ ಆ ಕೆಲವೊಂದು ಶ್ಲೋಕಗಳು ಬರ್ತಾವೆ, valmiki ದು ಅಲ್ಲಂತಲೂ ಸ್ಪಷ್ಟತೆ ಬರ್ತದೆ. ಹೇಗೆ ಬಸವಣ್ಣವ್ರ ವಚನಗಳಲ್ಲಿ ಪ್ರಕ್ಷೇಪಗಳದಾವಲ್ಲ, ಕೆಲವೊಂದು ಬಸವಣ್ಣವ್ರ ವಚನಗಳ ಅವರು ಬಳಸುವಂಥ ಧಾಟಿ, ಅವರು ಬಳಸುವಂಥ ಇದನ್ನು ಶಬ್ದಗಳು, ಆಗಿನ ಸಾಮಾಜಿಕ ಒಂದು ಚಿತ್ರಣ ಏನಿತ್ತಲ್ಲ, ಅವನ್ನು ನಾವು ಮಾನದಂಡವಾಗಿ ತೊಗೊಂಡು ಹೋದಿವಂದ್ರೆ ಭಾಳಷ್ಟು ಬಸವಣ್ಣವ್ರ ವಚನಗಳು 14ನೇ ಶತಮಾನದಲ್ಲಿ ಸೇರ್ಪಡೆ ಆದಂಥ ವಚನಗಳು ಕಂಡು ಬರ್ತಾವೆ. ಯಾರ್ಯಾರು ಏನೇ ಹೇಳ್ಕೊಂಡು ಬಸವಣ್ಣ ಹೆಸರು ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣವ್ರು ತಲೆ ಕಟ್ಟಿದ್ದಾರೆ ಅದನ್ನು. ಅಲ್ಲೂ ಆ ವಚನ ಸಾಹಿತ್ಯದಲ್ಲೂ ಅದೇ ಹಣೆ ಬರಾಗಿದೆ. ಅದಕ್ಕೆ ಇಲ್ಲಿಯೂ Valmiki Ramayana ದನೂ ಅದಾಗಿದೆ ನೋಡ್ರಿ, ಸಾವಿರಾರು ವರ್ಷದಿಂದ ಬಂದಂಥ ಇದು ಇಂಥವೆಲ್ಲ ನಡೆದನೂ ಸಹಜಾಗಿದೆ. ಅದಕ್ಕೆ ಇಲ್ಲಿ ಇವೇನು ಹೇಳ್ತಾನ, ಅಲ್ಲಿ ನೋಡು, ಇಲ್ಲಿ ಧನುಷ್ಯ ಇದೆ, ಈ ಧನುಷ್ಯ ವಿಶ್ವಕರ್ಮ ತಯಾರು ಮಾಡ್ಯಾನ, ಇದು ವಿಷ್ಣು ಧನುಷ್ಯ ಅಂತ ಹೇಳ್ತಾನೆ. ಸೂರ್ಯ ಅಗ್ನಿ ಉಗುಳುವ ಬಾಣಗಳಿವು. ಅಲ್ಲಿ ಬಾಣಗಳನ್ನು ತೋರಿಸ್ತಾನ. ಇದು ಬಿಲ್ಲಾತು, ಬಿಲ್ಲ ಧನುಷ್ಯ, ವಿಷ್ಣು ಧನುಷ್ಯ. ಇದಕ್ಕೆ ಉಪಯೋಗ ಮಾಡುವಂಥ ಬಾಣಗಳು ನೋಡು, ಈ ಬಾಣಗಳಿಂದ ಏನು ಬರ್ತದಲ್ಲ, ಬರೀ ಸೂರ್ಯನ ಅಗ್ನಿ ಬೆಂಕಿನ ಬರ್ತಿದೆಯೇ ಅಂತಹ ಬಾಣಗಳು, ಅಸ್ತ್ರಗಳು ನೋಡಿ. ನಾವೀಗೇನು ಮಾಡ್ತಾ ಇದ್ದೀವಲ್ಲ, ಈಗ ನೋಡ್ತಾ ಇದ್ದೇವಲ್ಲ, ಇರಾನ್ ಮತ್ತು ಇಸ್ರೇಲ್ ಯುದ್ಧ ಏನು ನೋಡ್ತಾ ಇದ್ದೇವೆ, ಹಮಾಸ್ ಹೋಗಿ ಇರಾನ್ ಇಸ್ರೇಲ್ ನೇರವಾಗಿಬಿಟ್ಟಿದೆ. ಮುಂದೆ ರಷ್ಯಾ ಮತ್ತು ಯುಕ್ರೇನ್ ಯುದ್ಧದಾಗ ಏನು ಯಾಕಂದ್ರೆ ಎಲ್ಲ ಅಗ್ನಿ ಉಗುಳುವಂಥ ಅಸ್ತ್ರಗಳನ್ನವ ಸಾವಿರಾರು ಕಿಲೋಮೀಟರ್ನಿಂದ ಬಂದು ಮ್ಯಾಗ ದಾಳಿ ಮಾಡ್ತಾವಿದ್ದ. ಅವು ಬಿದ್ದ ನಂತರ ನೀವು ಸೈನಿಕನ ಕೊಲ್ತಾವಂತ ಏನಿಲ್ಲ, ಅವು ಯಾರು ಆ ಏರಿಯಾದಾಗಿರ್ತಾರೋ ಅವರೆಲ್ಲನೂ ಸಣ್ಣ ಮಕ್ಕಳು, ಹೆಣ್ಮಕ್ಳು, ಆ ಯುದ್ಧಕ್ಕೆ ಸಂಬಂಧ ಇಲ್ದವರು ಸಹಿತ ಕೊಂದು ಹಾಕ್ತಾವ. ಅದಕ್ಕೆ ಅವನು ಹೇಳ್ತಾನೆ, ಅಲ್ಲಿ ಅಗ್ನಿ ಅಸ್ತ್ರಗಳಿದ್ದವ. ನಾವೇನು ತಿಳಿತೀವಿ, ನಾವು ವಿಜ್ಞಾನ ಇತ್ತೀಚೆಗೆ ಬೆಳವಣಿಗೆ ಆಗಿದೆ, ಈ ವಿಜ್ಞಾನದ ಬಲದಿಂದ ನಾವೆಲ್ಲ ಕಂಡುಹಿಡಿದಿಲ್ಲ, ನಮಗಿಂತನೂ ಹೆಚ್ಚು ವಿಜ್ಞಾನ ಯಾರ್ದು ಸತ್ತಲ್ಲ, ಕಾಲ ಬಂದಿತ್ತಲ್ಲ ಅದು. ಮನುಷ್ಯ ಯಾವಾಗ ತಾಯಿ ಗರ್ಭದಿಂದ ಹುಟ್ಟನ, ಹೊರಗೆ ಬಂದ ನಂತರ ಅವನು ತಾಯಿ ಜೊತೆ ಹೆಂಗೆ ಬೆಳಿತಾನಲ್ಲ, ಅವನ ಆಲೋಚನಾ ಶಕ್ತಿ ಬೆಳೀತದ, ಅದ ವಿಜ್ಞಾನ. ಅವ ಏನು ಇದು ಯಾಕೆ ಹಿಂಗೆ ಸಣ್ಣ ಮಗು ನೋಡ್ರಿ ನೀವು, ಬೆಂಕಿ ನೋಡಿ ಒಂದೆರಡು ಸಲ ನೋಡ್ತಾನೆ, ಮುಟ್ಟು ನೋಡೋಕೆ ಪ್ರಯತ್ನ ಮಾಡ್ತಾನೆ ನಾವು, ಯಾಕಂದರೆ ಅಲ್ಲಿ ಅವ್ನು ನಡೆದಿರ್ತದೆ. ಮುಟ್ಟು ನೋಡ್ತಾನೆ, ಮುಟ್ಟು ನೋಡಿದ್ರೆ ಬಿಸಿ ಇರ್ತಾನೆ, ದೂರ ಸರಿತಾನೆ, ಅಂಥದ್ದು ಎಲ್ಲೇ ಕಂಡಿತಾನೆ ದೂರ ಸರಿತಾನೆ. ಅಂದರೆ ಅನುಭವದ ಮ್ಯಾಗ ಅಬ್ಸರ್ವೇಷನ್ಸ್ ಇರ್ತಿದೆ, ಅನಲೈಸ್ ಮಾಡ್ತಿರ್ತ ಮಗು. ಮಗುವಿನಲ್ಲಿ ಸೈಂಟಿಫಿಕ್ ಮೆಥಡ್ ಇದೆ ಅವನಲ್ಲಿ. ಸೈನ್ಸ್ ಅಂದ್ರೆ ಏನು? ಸಿಸ್ಟಮೆಟಿಕ್ ಸ್ಟಡಿ ಆಫ್ ಇದು ನಾಲೆಜ್ ಅದ. ನಾಲೆಜನ್ನು ಅಬ್ಸರ್ವೇಷನ್ ತಂದು ಅದನ್ನೆಲ್ಲ ಆಲೋಚನೆ ಮಾಡಿಕೊಂಡು ಕಾಸ್ ಆ್ಯಂಡ್ ಇಫೆಕ್ಟ್ ನೋಡ್ಕೊಂಡು ಮಾಡೋದನ್ನು ವಿಜ್ಞಾನ ಅಂತ ಹೇಳ್ತೀವಿ. ಇದು ಪ್ರತಿಯೊಬ್ಬನಲ್ಲಿದೆ. ಇದು ದೈವದತ್ತವಾಗಿ ಬಂದದ್ದಿದ್ದು, ಜನ್ಮದಿಂದ ಬಂದದ್ದಿದ್ದು, ಹುಟ್ಟು ಬಂದಂಥದ್ದು ವಿಜ್ಞಾನ. ನಡು ಕಲ್ತದ್ದಲ್ಲ, ನಾವೇನು ಪುಸ್ತಕ ಓದಿನ ವಿಜ್ಞಾನ ಬಂತಲ್ಲ. ಆ ತಾಯಿ ಗರ್ಭದಿಂದ ಹೊರಗೆ ಬಂದ ಮಗು ಅಕ್ಷರಗಳನ್ನ ಕಲಿತಿರ್ತಾನೆ, ತಾಯಿ ಬಾಯಿಂದ ಏನು ಬರ್ತದೆ ಕಲಿತಿರ್ತಾನೆ, ನಿಸರ್ಗದಾಗ ಎಲ್ಲ ಮುಟ್ಟಿ ತನ್ನ ಒಂದು ಆಲೋಚನೆಯಿಂದ ಕಲಿತಿರ್ತಾನೆ. ಅವ್ನಿಗೆ ಯಾರು ವಿಜ್ಞಾನ ಕಲಿಸಿರ್ತಾರ? ಇಲ್ಲ. ವಿಜ್ಞಾನ ನಮ್ಮ ಕೂಡ ನಮ್ಮ ಟೈಮ್ ಜೊತೆಗೆ ನಾವು ಬೆಳಿತೇವೆ, ಟೈಮ್ ಜೊತೆ ಬೆಳೀತಿರ್ತೀವಲ್ಲ, ಆ ಬೆಳವಣಿಗೆಯೊಂದಿಗೆ ಇವೆಲ್ಲ ನಮ್ಮ ಜಿಜ್ಞಾಸೆಗಳಾಯಿತು, ಪ್ರಯೋಗಗಳಾಯಿತು, ಅಬ್ಸರ್ವೇಷನ್ಸ್ ಆಯಿತು, ನಿಷ್ಕರ್ಷೆಗಳಾಯಿತು, ಇವೆಲ್ಲನೂ ಬರ್ತಾವ. ವಿಜ್ಞಾನ ನಮ್ಮ ಜೊತೆಗೆ ಬೆಳೀತಾ ಇರ್ತದೆ. ಅದಕ್ಕೆ ಇಲ್ಲಿ ಅವ್ರೇನು ಹೇಳ್ತಾರಂದ್ರೆ, ನೋಡು ಈ ಬಾಣಗಳು ಏನು ಮಾಡ್ತವೆ, ಸೂರ್ಯ ಯಾವ ರೀತಿಯಾಗಿ ಅಗ್ನಿಯನ್ನು ಉಗುಳ್ತಾನಲ್ಲ ಅಂತಹ ಒಂದು ಅಗ್ನಿ ಉಗುಳುವಂಥ ಈ ನನ್ನ ಬಾಣಗಳು, ಅಸ್ತ್ರಗಳು ಅಂತ ಹೇಳ್ತಾನೆ. ಇನ್ನು ಮುಂದುವರೆದ ಇದೇ ರೀತಿಯಾಗಿ ಅಗಸ್ತ್ಯ ಮುನಿಗಳು ರಾಮನಿಗೆ ಮತ್ತೇನೇನು ತನ್ನ ಅಸ್ತ್ರಗಳನ್ನು ತೋರಿಸ್ತಾರೆ, ಅವ್ರೇನು ಹೇಳ್ತಾರೆ ಅನ್ನೋದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.